ಬಿಗ್ ಬಾಸ್ ಅಲ್ಲಿ ನಿನ್ನೆ ಹನುಮಂತ್ರವರ ಹೈಲೈಟ್ಸ್ ಏನು ಅಂತ ನೋಡೋದಾದ್ರೆ, ನಿನ್ನೆ ಮೊದಲು ಭವ್ಯಾಳ ಅಕ್ಕ ದಿವ್ಯಾ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟರು. ಅದಾದ ನಂತರ ಕೆಲ ಸಮಯದಲ್ಲಿ ಮುಖ್ಯ ದ್ವಾರದ ಬಳಿ ಧನರಾಜ್, ರಜತ್ ಹಾಗೂ haveri hanumantha ಕೂತಿರ್ತಾರೆ. ಭವ್ಯಾಳ ಅಕ್ಕ ದಿವ್ಯಾ ಅವರು ಬಂದಿದ್ದನ್ನ ನೋಡಿದ್ದ ಹನುಮಂತಗೆ ತನ್ನ ತಂದೆ ತಾಯಿ ನೆನಪಾಗಿತ್ತೇನೋ. ಆಗ ಅವರ ಸಮೀಪ ಬರ್ತಿದ್ದಂತ ತ್ರಿವಿಕ್ರಮ್ಗೆ ಹನುಮಂತರವರು ಒಬ್ಬೊಬ್ಬರನ್ನ ಕರೆಸ್ತಾರ ಅಂತ ಕೇಳ್ತಾರೆ. ಆಗ ತ್ರಿವಿಕ್ರಮ್ ನಿಂಗೆ ಯಾರು ಬೇಕು ಹೇಳಪ್ಪ ಅಂತ ಕೇಳ್ತಾನೆ. ಆಗ ಹನುಮಂತರವರು ನಂಗೆ ಅವ್ವ ಅಪ್ಪ ಇಬ್ರು ಬೇಕು ಅಂತ ಹೇಳ್ತಾರೆ. ಆಗ ಎಲ್ರು ಓ ಹೌದಾ ಅಂತ ಹೇಳ್ತಾರೆ. ಆಗ ಪಕ್ಕದಲ್ಲಿ ಇದ್ದ ರಜತ್ ಹನುಮಂತಗೆ ನಿಮ್ಮ ಅವ್ಗೆ ನಿನ್ನ ಲವ್ ಮ್ಯಾಟರ್ ಗೊತ್ತಾ ಅಂತ ಕೇಳ್ತಾನೆ. ಅದಕ್ಕೆ ಹನುಮಂತರವರು ಗೊತ್ತು ಅಂತ ಹೇಳ್ತಾರೆ. ನಂತರ ಧನರಾಜ್ ಏ ಎಲ್ ಗೊತ್ತು ಅಂತ ಹೇಳುವಾಗ ಹನುಮಂತರವರು ಧನರಾಜ್ಗೆ ಏ ಇವ ಹೇಳ್ಬಿಡ್ತಾನೆ ಸುಮ್ನಿರೋ ಮಾರಾಯ ಅಂತ ಹೇಳ್ತಾರೆ. ಆಗ ತಮಾಷೆಗೆ ರಜತ್ ರವರು ಹಾಗಾದ್ರೆ ಇವಾಗ ನಾ ಬಿಡ್ತೀನಾ ಅಂತ ಹೇಳ್ತಾರೆ. ಕೆಲ ಸಮಯದ ನಂತರ ಭವ್ಯಾಳ ತಾಯಿ ಕೂಡ ಬರ್ತಾರೆ. ಬಂದು ಹನುಮಂತನಿಗೆ ಏ ಹನುಮಂತು, ಏನ್ ನನ್ನ ಮಗಳನ್ನ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಅಷ್ಟು ಜೋರಾಗಿ ತಳ್ತೀರಾ, ಅಷ್ಟು ಜೋರಾಗಿ ತಳ್ಳಿದ್ರೆ ನೋವಾಗಲ್ವಾ ನನ್ನ ಮಗಳಿಗೆ ಅಂತ ತಮಾಷೆಗೆ ಎರಡೇಟು ಹೊಡಿತಾರೆ. ಅದಕ್ಕೆ ಹನುಮಂತರವರು ನೀರಾಗಿ ಬಿದ್ದಾಳ ಬಿಡ್ರಿ ಏನಾಗಂಗಿಲ್ಲ ಅಂತ ಹೇಳ್ತಾರೆ. ಇದಾದ ನಂತರ ಮತ್ತೆ ಆಮೇಲೆ ಬಿಗ್ ಬಾಸ್ ರವರು ಧನರಾಜ್ ಮತ್ತು ಹನುಮಂತರವರಿಗೆ ಫಾಸ್ಟ್ ಫಾರ್ವರ್ಡ್ ಟಾಸ್ಕ್ ಕೊಟ್ಟಾಗ ಇಬ್ಬರು ಪ್ರೇಕ್ಷಕರನ್ನ ನಗೆಗೂಡಲಿರಿಸುವಂತೆ ಮಾಡಿದರು. ಒಟ್ಟಾರೆ ಇದಾಗಿತ್ತು ನಿನ್ನೆಯ ಹನುಮಂತರವರ ಮೇನ್ ಹೈಲೈಟ್ಸ್. ಫ್ರೆಂಡ್ಸ್, ಒಟ್ಟಿನಲ್ಲಿ ಹನುಮಂತರವರು ತನ್ನ ತಂದೆ ತಾಯಿಯನ್ನ ನೋಡೋಕೆ ವೇಟ್ ಮಾಡ್ತಿದ್ದಾರೆ. ಆದಷ್ಟು ಬೇಗ ಬಿಗ್ ಬಾಸ್ ಮನೆಗೆ ಅವರನ್ನ ಕರೆಸಲಿ ಮತ್ತು ಹನುಮಂತನ ಮನಸ್ಸು ನಿರಾಳವಾಗಿ ಮುಂದೆ ಚೆನ್ನಾಗಿ ಆಡಿ ಗೆದ್ದು ಬರಲಿ ಎಂಬುದು ಹನುಮಂತನ ಅಭಿಮಾನಿಗಳ ಆಶಯವಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.